ತುಂಬ ಪಾಪ ಪ್ರಜ್ಞೆ ಇದೆ, ಮಾಡಬಾರ್ದೆಲ್ಲ ಮಾಡ್ತಿದ್ದೀನಿ ಅನ್ನೋ ಕರೆಕ್ಟ್ ಪ್ರಜ್ಞೆ ಇದ್ದು ಆ ತಪ್ಪಿನ ಭಯದಲ್ಲಿ ಪ್ರಾಯಶ್ಚಿತ್ತ ಅಲ್ಲ, ದೇವಸ್ಥಾನದ ಹುಂಡಿಗೆ ಹೋಗಿ ದುಡ್ಡು ಹಾಕೋದು. ಯಾವ ಇವರ ಪಾಪ ಪ್ರಜ್ಞೆಯನ್ನು, ಭಯವನ್ನು ಅವ್ರು ಇನ್ವೆಸ್ಟ್ಮೆಂಟ್ ಥರ ಇನ್ವೆಸ್ಟ್ ಮಾಡಿಕೊಂಡು ಅದನ್ನು ಮ್ಯಾನಿಪ್ಯುಲೇಟ್ ಮಾಡ್ತಾರೆ. ಒಂಥರ ಎಕ್ಸೈಟ್ಮೆಂಟು, ಇನ್ನೊಂದು ಭಯ, ಒಳಗಿನ ಭಯ. ಆ ಸೇಫ್ಟಿಗೆ ಈ ದಾರಿಗಳು ಹುಡ್ಕೊಳ್ಳೋದು. What the result? ಅದರಿಂದ ಏನಾಗೋದಿಲ್ಲ, ಒಂದು ವಾರ ಬಿಟ್ಟು ಅವನ ಸಾಲ ಜಾಸ್ತಿ ಆಗಿರುತ್ತೆ. ಈಗಿನ ಸಮಸ್ಯೆ ದೇವರ ಮೇಲಿನ ಜನರ ಶ್ರದ್ಧೆ, it is worth or non worthable ಅಂತ. ದೇವರ ಸಮಸ್ಯೆ ನಮ್ಮೊಳಗೆ ಒಂದು ಅಂತಃಶಕ್ತಿ ಉಂಟು. ಆ ಅಂತಃಶಕ್ತಿ ನಮ್ಮ ದೇಹವನ್ನು ನಡೆಸ್ತಾ ಇರುತ್ತೆ, ಚೈತನ್ಯ ಅಂತ ಶಾಸ್ತ್ರದಲ್ಲಿ ಹೇಳ್ತೀವಿ. ಅದಕ್ಕೆ ಸಪೋರ್ಟಿವ್ ಆಗಿ ಐದು ಪ್ರಾಣಗಳಿರುತ್ತೆ. ಅದು ಪಂಚಭೂತಗಳಿಂದ ರೆಡಿಯಾದ ಪ್ರಾಣಗಳು. ಅದೇ ರೀತಿ ಮನುಷ್ಯ ಭಯ ಬಂದಾಗ ದೇವಸ್ಥಾನಗಳ ಮೊರೆ ಹೋಗ್ತಾನೆ, ಅಥವಾ ಭಗವಂತನನ್ನು ಮೆಡಿಟೇಷನ್ನು, ಪ್ರಾರ್ಥನೆಯೋ, ಯಾಗ ಯಜ್ಞಾದಿಗಳು ಇದರ ಮೂಲಕ ಉಪಾಸನೆ ಮಾಡ್ತಾನೆ. ಅವ್ರು ಕೇಳಿದ್ದು ದೇವರು ಕೊಟ್ಟರೆ ಖುಷಿ ಆಗ್ತಾನೆ, ಇಲ್ಲ ಡಿಪ್ರೆಸ್ ಆಗಿ ದೇವರನ್ನು ದ್ವೇಷ ಮಾಡ್ತಾನೆ. ಒಂದು ಥರ ವರ್ಗ. ಇನ್ನೊಂದು, ದೇವರನ್ನಿಗೋಸ್ಕರ, ಸೊಲ್ಯೂಷನ್ನಿಗೋಸ್ಕರ ದೇವರ ಹೆಸರಲ್ಲಿ ಜನರನ್ನು ಮಂಗ ಮಾಡೋ ಒಂದು ಗುಂಪಿನ ವಶ ಆಗ್ತಾನೆ. ಇದು ಎರಡನೇ ಕ್ಯಾಟಗರಿ. ಮೂರನೇದು, ದೇವರಿಂದ ಅನುಗ್ರಹ ಸಿಕ್ಕಿದ ಮೇಲೆ ಅವನ ಮೇಲಿನ ಭಕ್ತಿ ಜಾಸ್ತಿ ಆಗುತ್ತೆ. ಇದು ಮೂರನೇ ವರ್ಗ. ನಾಲ್ಕನೇ ವರ್ಗ ಒಂದು ಲೆವೆಲಿಗೆ ಕಂಫರ್ಟ್ನೆಸ್ಸಲ್ಲಿರೋ ವರ್ಗ. ದೇವರು ಇದಾನೋ ಇಲ್ವೋ ಅನ್ನೋ ಜಿಜ್ಞಾಸೆಯಲ್ಲಿರೋ ವರ್ಗ. ಇದನ್ನು ಶಾಸ್ತ್ರದಲ್ಲಿ ಅರ್ಥ, ಆರ್ತಿ, ಜಿಜ್ಞಾಸು, ಜ್ಞಾನಿ ಅಂತ ಭಗವದ್ಗೀತೆಯಲ್ಲಿ ವರ್ಣನೆ ಮಾಡಿದ್ದಾನೆ. ಅರ್ಥ ಅಂತ ಹೇಳಿದರೆ ದೇವರ ಹತ್ರ ಪ್ರಾರ್ಥನೆ ಮಾಡೋದು. ಆರತಿ ಅಂದರೆ ದೇವರು ಇದು ಕೊಟ್ಟರೆ ನಾನು ಇದು ಕೊಡ್ತೀನಿ, ಹರಕೆ ಹೊತ್ಕೊಳ್ಳೋದು. ಜಿಜ್ಞಾಸು ಅಂದರೆ still in confusion state, may or may not be ಇಂದಾಗೆ. ಜ್ಞಾನಿ ಅಂದರೆ ದೇವರ ಅಸ್ತಿತ್ವ ಪೂರ್ಣ ತಿಳ್ಕೊಂಡವನು, ಯಾವ ಅಪೇಕ್ಷೆಯನ್ನು ದೇವರ ಹತ್ರ ಹೇಳದೇ ಇರೋರು. ಏನೀ ಭಕ್ತಿ ವ್ಯತ್ಯಾಸ ಅಂದರೆ, ಒಂದು ಮಗು ಪೂರ್ಣವಾಗಿ ತಾಯಿಯ ಅಸ್ತಿತ್ವದ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ತಾಯಿಯೇ ನೋಡಿಕೊಳ್ತಾಳೆ ಅನ್ನೋ ಜ್ಞಾನದಲ್ಲಿರೋದು, ಅದು ಜ್ಞಾನಿಗಳ ಲಕ್ಷಣ. ಅಲ್ಲಿ ಪೂರ್ಣ ಸರೆಂಡರ್ ಇರುತ್ತೆ. ತೊಟ್ಲಲ್ಲಿರೋ ಮಗು ತಾಯಿ ಮೇಲೆ ಪೂರ್ಣ ಸರೆಂಡರ್ ಆಗಿರುತ್ತೆ.
ಇನ್ನೊಂದು ಮಗು ತಾಯಿ ತಾನು ಕೇಳಿದ್ದು ಕೊಡ್ತಾನೆ ಅನ್ನೋದು, ಅದು ಫಸ್ಟ್ ಕೆಟಗರಿ ಆರ್ತ. ತಾಯಿ ಕೇಳಿದ್ದು ಕೊಡದಿದ್ದಾಗ ಆ ಮಗು ಏನು ಮಾಡುತ್ತೆ? ಆ ತಾಯಿ ಮೇಲೆ ಸಿಟ್ಟು ಮಾಡಿಕೊಳ್ಳುತ್ತೆ, ಅದು ಆರ್ತಿ, ಎರಡನೇ ಕೆಟಗರಿ ವರ್ಗ. ತಾಯಿ ಕೊಡದಿದ್ದರೆ ಏನಂತೆ, ನಾನೇ ಪಡ್ಕೊಳ್ತೀನಿ, ಇದು ಜಿಜ್ಞಾಸು ವರ್ಗ. ಆ ತಾಯಿಯನ್ನು ದೇವರು ಅಂತ ಹೇಳಿ ಇಮ್ಯಾಜಿನ್ ಮಾಡಿಕೊಳ್ಳೋದು. ಯಾಕೆ ಬೇರೆ ದೇವರುಗಳನ್ನು ನಾವು ನೋಡಲಿಲ್ಲ, ಕಣ್ಣಿಗೆ ಕಾಣೋಳು ಆ ತಾಯಿ. ಪ್ರತಿ ಮಗು ಅದರ ಹೆತ್ತ ತಾಯಿ ಮುಖವನ್ನು ನೋಡಿರುತ್ತೆ. ಸೊ ಸಮಾಜದಲ್ಲಿ ಏನಾಗ್ತಿದೆ ಅನ್ನೋದು ಈಗ ನೆಕ್ಸ್ಟ್ ಪ್ರಶ್ನೆ. ಈಗಿರೋ ಎಲ್ಲ ಭಕ್ತಿಯ ಪರಾಕಾಷ್ಠೆ ಅನ್ನೋಕ್ಕಿಂತ ಅವರು ಅವರ ಒಂದು ಕರೆಕ್ಟ್ ಬ್ಲೂ ಪ್ರಿಂಟ್ ಇಲ್ಲದೆ ಫಿನಾನ್ಷಿಯಲ್ ಮ್ಯಾನೇಜ್ ಮಾಡಲಿಕ್ಕೆ ಹೋಗಿ ಶೇರ್ಸಿಗೆ ಹಾಕಿ, ಪಬ್ಜಿ ಆಡಿ, ರಿಯಲ್ ಎಸ್ಟೇಟಿಗೆ ಹಾಕಿ, ಸರಿ ಕಾನೂನುಬದ್ಧವಾಗಿ ಲೀಗಲಿ ಸರಿ ಇಲ್ಲದ ಜಾಗದ ಮೇಲೆ ಇನ್ವೆಸ್ಟ್ ಮಾಡಿ, ಯಾರ್ಯಾರನ್ನು ನಂಬಿ ಕಂಪೆನಿ ಮಾಡಿ, ಕೊನೆಗೆ ಎಲ್ಲ ಹೊಗೆ ಹಾಕ್ಕೊಂಡು ಅವನು ದೇವರು ನನಗೆ ಅನುಗ್ರಹ ಮಾಡಲಿಲ್ಲ ಅನ್ನೋ ಮೆಂಟ್ಯಾಲಿಟಿಯಲ್ಲಿ ಈಗಿನ ಪೂಜೆ ಪುನಸ್ಕಾರಗಳು ನಡೀತಿರೋ ಒಂದು. ಇನ್ನೊಂದು ವಿಷಯನಲ್ಲಿ ನಾವು ನೋಡಿದರೆ ತುಂಬ ಪಾಪ ಪ್ರಜ್ಞೆ ಇದೆ, ಮಾಡಬಾರ್ದೆಲ್ಲ ಮಾಡ್ತಿದ್ದೀನಿ ಅನ್ನೋ ಕರೆಕ್ಟ್ ಪ್ರಜ್ಞೆ ಇದ್ದು ಆ ತಪ್ಪಿನ ಭಯದಲ್ಲಿ ಪ್ರಾಯಶ್ಚಿತ್ತ ಅಲ್ಲ, ದೇವಸ್ಥಾನದ ಹುಂಡಿಗೆ ಹೋಗಿ ದುಡ್ಡು ಹಾಕೋದು, ತಂದೆ ತಾಯಿ ನೋಡ್ಕೊಳ್ಳೋದಿಲ್ಲ, ಗೋಕರ್ಣಕ್ಕೆ ಹೋಗಿ ಬೆಳ್ಳಿ ದಾನ ಮಾಡ್ತೀವಿ ಆ ಭಯದಲ್ಲಿ ಅವ್ರ ದೇಹ ಬಿಟ್ಟ ಮೇಲೆ. ಅಲ್ಲಿ ಪ್ರೀತಿ ಭಕ್ತಿಗಿಂತ ಎಥಿಕ್ಸ್ಗಿಂತ ನನಗೆ ತಂದೆ ತಾಯಿ ಪಿಶಾಚಿಯಾಗಿ ಕಾಟ ಕೊಡೋದಿರಲಿ ಅನ್ನೋ ಭಯ. ಯಾವ ಇವರ ಪಾಪ ಪ್ರಜ್ಞೆಯನ್ನು ಭಯವನ್ನು ಅವ್ರು ಇನ್ವೆಸ್ಟ್ಮೆಂಟ್ ಥರ ಇನ್ವೆಸ್ಟ್ ಮಾಡಿಕೊಂಡು ಅದನ್ನು ಮ್ಯಾನಿಪ್ಯುಲೇಟ್ ಮಾಡ್ತಿರ್ತಾರೆ. ಇನ್ನೊಂದು ಸರಿ ದಾರಿಯನ್ನು ಹೇಳದೆ ಆ ಪೂಜೆ ಮಾಡು, ಈ ಲಿಂಬೆಹಣ್ಣಿಡು, ಈ ಮರಕ್ಕೆ ಸುತ್ತು, ಆ ಪರಿಜ್ಞಾನ ಇಲ್ಲದೆ ಈ ಉಂಗುರ ಹಾಕು ಏನೋ ಆಗುತ್ತೇನೋ ಒಂದು ಸೈಕಾಲಜಿಕಲಿ ಅವರಿಗೆ ಕ್ಷಣ ಸಮಾಧಾನ ಕೊಟ್ಟರು ಮ್ಯಾಟ್ರ್ ಏನು ಅಂತ ಹೇಳಿದರೆ ಅವರಲ್ಲಿ ಬಕ್ರ ಆಗಿರ್ತಾರೆ. ಜಾಸ್ತಿ ಈ ಎಲ್ಲ ಟ್ರೆಂಡ್ಗಳಲ್ಲಿ ಬಲಿಕ ಬಕ್ರ ಆದವ್ರು ಯಾರು ಅಂದರೆ ಒಂದು I T ಅವರು, ಇನ್ನೊಂದು ಲವ್ ಡಿಪ್ರೆಷನ್ ಆದವರು, ವಿಪರೀತ ಸಾಲ ಆದವರು. ಈ ಬಳೆ ಹಾಕಿದ್ರೇನೋ ಬದಲಾಗುತ್ತೆ, ಈ ಉಂಗುರ ಹಾಕಿದ್ರೇನೋ ಬದಲಾಗುತ್ತೇನೋ, ಭಕ್ತಿ ಎಲ್ಲ ಒಂಥರ ಎಕ್ಸೈಟ್ಮೆಂಟ್, ಇನ್ನೊಂದು ಭಯ, ಒಳಗಿನ ಭಯ. ಆ ಸೇಫ್ಟಿಗೆ ಈ ದಾರಿಗಳು ಹುಡ್ಕೊಳ್ಳೋದು. What the result? ಅದರಿಂದ ಏನಾಗೋದಿಲ್ಲ. ಒಂದು ವಾರ ಬಿಟ್ಟು ಅವನ ಸಾಲ ಜಾಸ್ತಿ ಆಗಿರುತ್ತೆ. ನಾಲ್ಕು ಲಕ್ಷ ಸಾಲ ಆಗಿದರೆ ಐದು ಸಾವಿರ ರೂಪಾಯಿ ಈ ಉಂಗುರದ್ದು ಸೇರಿ ನಾಲ್ಕು ಲಕ್ಷದ ಐದು ಸಾವಿರ ಆಗುತ್ತೆ. ಇನ್ನೊಂದಿಷ್ಟು ಜನ ಅಲ್ಲಿ ಹೋಮ ಮಾಡ್ತಾರೆ, ಈ ಮೆಣಸಿನ್ಕಾಯಿ ಹಾಕಿದರೆ ಏನೋ ಆಗುತ್ತೆ, ಇಲ್ಲಿ ಹೋಗಿ ತೆಂಗಿನಕಾಯಿ ಕಟ್ಟಿದರೆ ಏನೋ ಆಗುತ್ತೆ, ಅವರು ಈ ಕಾಯಿ ಕಟ್ಟಿದ ತಕ್ಷಣ ಏನೋ ಕೆಲಸ ಸಿಗುತ್ತೆ. ಅದನ್ನು ಒಂದು ಹೆಂಗಸರುಕ್ಕಿಂತ ಸೋಷಿಯಲ್ ಮೀಡಿಯಾ ಯಾರಿಲ್ಲ, ಒಂದು ಹತ್ತು ಹೆಂಗಸರನ್ನು ಒಂದಿಷ್ಟು ಜನ ರಾಜಕೀಯದವರು ವೋಟಿಂಗಿಗೋಸ್ಕರ ಅಂತಂಥ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನಕ್ಕೂ ಮಾರ್ಕೆಟಿಂಗ್ ಆಯಿತು, ಇವರಿಗೂ ಓಟು ಆಯಿತು, ಒಂದು ಸೆಂಟಿಮೆಂಟ್ ಕ್ರಿಯೇಟ್ ಆಯಿತು, ಓ ನಮ್ಮನ್ನು ಟೆಂಪಲಿಗೆಲ್ಲ ಕರ್ಕೊಂಡು ಹೋದರು. ಸೊ ಈ ಎಲ್ಲ ಅವಸ್ಥೆಯಲ್ಲಿ ಏನು ಮಾಡೋದು? ದೇವರನ್ನು ನಿಜವಾದ ತತ್ವವೇ ಕಳೆದು ಹೋಗಿದೆ. ದೇವರಂದರೆ ಬೆಳಕು, ದೇವರಂದರೆ ಕಾನ್ಫಿಡೆನ್ಸ್, ದೇವರಂದರೆ ಸರ್ವಜ್ಞತ್ವ, ಸರ್ವವ್ಯಾಪಕತ್ವ, ದೇವರಂದರೆ ತನ್ನ ಕೆಲಸದಲ್ಲಿರೋ ಕಾನ್ಷಿಯಸ್ ರೆಸ್ಪಾನ್ಸಿಬಿಲಿಟಿ. ದಿವಿ ಇತಿ ದೇವಃ, ನಿಜವಾದ ದೇವ ಶಬ್ದದ ಅರ್ಥ ದಿವಿ ಅಂದರೆ ಬೆಳಕು, ಅದಕ್ಕೆ ಅವರನ್ನು ಬೆಳಕು ಕೊಡೋವನನ್ನು ದಿವಾಕರ ಅಂತೀವಿ. ಸೊ ಆ ಲಾಜಿಕ್ ಹಿಂದಿನವರು ಹೇಳಿದ್ದು. ಯಾಕೆ ಅವರಿಗೆ ಪ್ರಕೃತಿಯೇ ಯೂನಿವರ್ಸಿಟಿ ಆಗಿತ್ತು, ಈ ಕಾಲೇಜುಗಳೇನಿರಲಿಲ್ಲ. ಪ್ರಕೃತಿಯಿಂದ ಏನಾದ್ರು ಒಂದು ಸತ್ಯ ತಿಳ್ಕೊಂಡು ಅದನ್ನು ಬೇವಿನ ಸ್ನಾನ ಮಾಡಿಸ್ತಿದ್ರು ದೇವರಿಗೆ, ಹೀಟು ರೆಡ್ಯೂಸ್ ಆಗ್ತಿತ್ತು, ಆ ತೀರ್ಥ ಕೊಡ್ತಾಯಿದ್ರು, ಮೆಡಿಸಿನ್ ಬೇವು. ಕಷಾಯವನ್ನು ಇವತ್ತು ಕೊಲ್ಲೂರಲ್ಲಿ ನೈವೇದ್ಯ ಮಾಡ್ತಾರೆ, ಅದನ್ನು ಕುಡಿತಾರೆ ತೀರ್ಥ.